thank <laughs> you ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಕ್ಷೇತ್ರದ ಬಡ ಜನರ ಆರೋಗ್ಯ ಸುಧಾರಣೆಗಾಗಿ ನಿರಂತರ ಹಗಲಿರುಳು ಶ್ರಮಿಸುತ್ತಿದ್ದಾರೆ ಅದಕ್ಕೆ ಸಾಕಷ್ಟು ನಿದರ್ಶನಗಳು ಇದ್ದು ಮಾರ್ಚ್ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಂದು ಹೊಸಪೇಟೆ ನಗರದ ಅಶ್ವಿನಿ ಕಣ್ಣಿನ ಆಸ್ಪತ್ರೆಯಲ್ಲಿ ಕ್ಷೇತ್ರದ ನೂರಾರು ಬಡ ಜನರಿಗೆ ಕಣ್ಣಿನ ಉಚಿತ ಶಸ್ತ್ರಚಿಕಿತ್ಸೆ ಸೇವೆ ಒದಗಿಸುವ ಮೂಲಕ ಬಡವರ ಬಾಳಿನ ಅಂಧಕಾರ ತೊಲಗಿಸಿ ಅವರ ಜೀವನದಲ್ಲಿ ಬೆಳಕಾಗಿದ್ದಾರೆ ಶಾಸಕರು ಚುನಾವಣೆ ಸಂದರ್ಭದ ಪ್ರಚಾರ ಸಂದರ್ಭ ಕ್ಷೇತ್ರದಲ್ಲಿ ಶಿಕ್ಷಣ ಆರೋಗ್ಯಕ್ಕಾಗಿ ಹೆಚ್ಚು ಒತ್ತು ಕೊಡುವುದಾಗಿ ಭರವಸೆಯನ್ನು ನೀಡಿದ್ದರು ಅವರು ನುಡಿದಂತೆ ನಡೆದುಕೊಳ್ಳುತ್ತಿದ್ದಾರೆ ಎಂದು ಪ್ರಜ್ಞಾವಂತರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಕ್ಷೇತ್ರದ ಲಕ್ಷಾಂತರ ಜನರ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಚಿಕಿತ್ಸೆ ಸೇವೆಯನ್ನು ಸಂಪೂರ್ಣವಾಗಿ ಉಚಿತವಾಗಿ ನೀಡುವ ಮೂಲಕ ಕ್ಷೇತ್ರದ ಜನರ ಪಾಲಿನ ಆಧುನಿಕ ಬೇಡರ ಕಣ್ಣಪ್ಪರಾಗಿದ್ದಾರೆ ಎಂದು ಚಿಕಿತ್ಸೆ ಪಡೆದ ಲಕ್ಷಾಂತರ ಜನ ಸ್ಮರಿಸುತ್ತಿದ್ದಾರೆ ನಗರದ ಗ್ಯಾರಂಟಿಗಳನ್ನು ಕ್ಷೇತ್ರದ ಜನತೆಗೆ ಸಮರ್ಪ ವಾಗಿ ದೊರಕುವಂತೆ ಅಗತ್ಯ ಕ್ರಮಗಳನ್ನು ಕೈಗೊಂಡು ಕ್ಷೇತ್ರದ ಜನರ ಹಿತ ಕಾಯುತ್ತಿದ್ದಾರೆ ಶಾಸಕರ ಸೇವಾ ಮನೋಭಾವ ಜನಪರ ಕಾಳಜಿಯ ಕಾರ್ಯಗಳಿಗೆ ಹಾಗೂ ಯೋಜನೆಗಳಿಗೆ ಕ್ಷೇತ್ರದ ಕ್ಷೇತ್ರದೆಲ್ಲೆಡೆಯಲ್ಲಿಯೂ ಮೆಚ್ಚುಗೆ ವ್ಯಕ್ತವಾಗಿದೆ ಮತ್ತು ಕ್ಷೇತ್ರದ ಸಮಸ್ತ ಜನತೆ ಅದಕ್ಕಾಗಿ ಶಾಸಕರನ್ನ ಅಭಿನಂದಿಸುತ್ತಿದ್ದಾರೆ ಬಡವರಿಗೆ ಬಗ್ಗರಿಗೆ ಎಲ್ಲದಕ್ಕೂ ಅನುಕೂಲ ಮಾಡಿದ ಕಣ್ಣಿದ್ದರೆ ಕೊಟ್ಟ ಪರಮಾತ್ಮ ಒಳ್ಳೇದು ಮಾಡಿದ್ದಾನೆ ನಮಗೆ ಎಲ್ಲದಕ್ಕೂ ಅನುಕೂಲ ಮಾಡಿದ್ದಾನೆ ಎಮ್ ಎಲ್ ಎ ಏನು ತೊಂದರೆ ಇಲ್ಲ ಬಡವ್ರ ಬಗ್ಗರಿಗೆ ಚಿಕ್ಕರದ ಮಾ ಪುಣ್ಯ ನಮಗೆ ಹ್ಞೂ ಒಳ್ಳೇದು ಮಾಡಿದ್ದಾನೆ ಪುಣಾತ್ಮ ಕಣ್ಣಿಲ್ದಾರ್ಗೆ ಕಣ್ಣು ಬರೋಂಗೆ ಮಾಡಿದ್ದಾನೆ ಪುಣಾತ್ಮ ಯಾವ ಪುಣಾತ್ಮ ಮಾಡಿರಲಿಲ್ಲ ಹಾಂ ಈ ಪುಣ್ಯಾತ್ಮ ಮಾಡಿದ್ದಾನೆ ನನಗೆ ಕರ್ನಾಟಕನೇ ಏನು ಹೇಳ್ಬೇಕಾ ಅವ ಅವರು ನಮ್ಮದು ಸುಮ್ ತಾಲೂಕು ಇಲ್ಲಿ ಗ್ರಾಮ ಗ್ರಾಮ ಪಂಚಾಯತಿ ಸೇರಿದ್ವಿ ಇಲ್ಲಿ ಇಲ್ಲಿ ಇದು ಉಚಿತ ಇದು ಕಣ್ಣು ಆಪ್ರೇಷನ್ ಐತಿ ಅಂತ ಹೇಳಿದ್ರು ಅದಕ್ಕೆ ಬಸ್ಪೇಟೆಗೆ ಬಂದಿದ್ವಿ ಅಲ್ಲಿ ಶ್ರೀನಿವಾಸ್ ಎಮ್ ಎಲ್ ಎರ್ ಕಡೆಯಿಂದ ಹೇಳಿದ್ರು ಬಂದಿದ್ವಿ ಎಮ್ ಎಲ್ ಎರ್ ಕಡೆಯಿಂದ ಮಾಡ್ತಾ ಇದೀವಿ ಅಂತ ಮಾಡಿಸ್ತಾ ಇದ್ದಾರೆ ಅನುಕೂಲ ಇತ್ತು ನಮಗೆ ಕಣ್ಣಿಂದ ಭಾಳ ಪ್ರಾಬ್ಲಮ್ ಇತ್ತು ಹೊಸ್ದಾಗ ಅದಕ್ಕೋಸ್ಕರ ಈಗ ಉಚಿತ ಚಿತ್ರಕ್ಕೆ ಸೇರೋದ್ರಿಂದ ಎಲ್ಲರಿಗೂ ಅನುಕೂಲ ಐತಿ ನಮಗೂ ಚೆನ್ನಾಗೈತಿ ನೀವು ಮಾಡ್ತಾ ಇದ್ದು ಒಳ್ಳೆಯದು ಆಯೊಬ್ರಿಗೆ ಸಾಯೊಬ್ರಿಗೆ ಹೇಳೋಕ್ಕಿಂತ ಇನ್ನೂ ಭಾಳ ಆಪ್ರೇಷನ್ ಅಂದಂತಲ್ಲ ಎಲ್ಲ ರೀತಿಯಿಂದಲೂ ಅನುಕೂಲ ನಮ್ಮ ನಮ್ಮೂರಿಗೆ ಊರಿಗೂ ಅನುಕೂಲ ಐತಿ ಏನು ನಮ್ಮ ನಾವು ನಾವು ಮನೆ ಥರ ನಮ್ಮ ಮಗಳು ಟ್ಯೂಷನ್ ಮಾಡ್ತಾಳೆ ಅದಕ್ಕೂ ಅನುಕೂಲ ಮಾಡಿಕೊಟ್ಟಿದ್ರು ಮೊನ್ನೆ ಅಂದರೆ ಈಶ್ವರ ಚಿಲ್ಡ್ರಾಗ ಕೊಟ್ಟಿದ್ರು ಹಿಂಗೆ ಈ ಹುಡುಗರು ಕೆಳಗೆ ಕೆಳಗೆ ಕುಂದ್ರಸ್ ಪಾಠ ಹಚ್ಚಿ ಕುಂದ್ರಸು ಅಂತ ಹೇಳಿ ಎಲ್ಲ ರೀತಿಯಿಂದಲೂ ಅನುಕೂಲ ಐತ್ರಿ ಆದರೂ ನಮ್ಮ ಎಮ್ ಎಲ್ ಎರು ಇನ್ನೊಂದು ಸಲ ಬರಬೇಕು ಅಂತ ಉದ್ದೇಶಕೊಂಡು ಉದ್ದೇಶಪೂರ್ವಕಾಗಿ ಹೇಳ್ತದೆ ಎಲ್ಲರೂ ಇವ್ರಿಗೆ ಓಟ್ ಹಾಕಿ ಇನ್ನೊಂದು ಸಲ ಬರಲಿ ಅಂತ ಹೇಳಿ ಹೇಳ್ತೀವಿ ಇನ್ನು ಹತ್ತು ವರ್ಷ ಇದ್ರೆ ಗುಡಿಯೋ ಕಾಡಿಗೆ ಬೇಕಾದಂಗೆ ಮುಂದರ್ಸ್ತಾರೆ ಗುಡಿಯೋ ಕಡೆ ಬರೀ ಕಾಡ್ರಿ ಅವ್ರು ಬರೀ ಬಂದು ತುಂಬ ಚೆಂದ ಬಿಟ್ಟು ಜೋಳ ಬಿಟ್ಕೊಂಡು ಚೆಂಬದ್ದೆ ಏನು ಮಾಡ್ಯಾರ ಅದು ಏನೇನು ಮಾಡಿರಲಿಲ್ಲ ಈಗ ಎರಡು ವರ್ಷದಿಂದ ವರ್ಕ ಬೇಕಾದಂಗೆ ಯುಕ್ರೆ ಮಾಡ್ಯಾರ ಹಾಂ ಇಲ್ಲಿ ಇಲ್ಲಿದ್ದು ಅಲ್ಲಿ ಆಸ್ಪತ್ರೆ ಆಗಿದೆ ಆಸ್ಪತ್ರೆದ್ದು ಬಾಲ್ ಆಯ್ತು ಎಲ್ಲ ಮಾಡಿ ಆಯ್ತು ಒಳ್ಳೆ ಪ್ರತ್ ವರ್ಷಕ್ಕಿಂತ ಹೆಂಗೆ ಮಾಡ್ತಾನೆ ಗೊತ್ತಿಲ್ಲ ಅವರು ಇನ್ನು ಫಸ್ಟ್ಗೆ ಇಂದ್ರೆ ಆಯ್ತು ಹಾಂ ಇಲ್ಲಿ ಜಾಗ ಆಗೋದಿಲ್ಲ ಮುಂದೆ ಬೇರೆ ಮಾಡೋನು ಇಂಪ್ರಿ ಜಾಗ ಜನಕ್ಕೆ ಆಗೋದಿಲ್ಲ ಅಂತಂದು ನಾನು ಹಂಗಾಗಿ ಹಾಂ ಮಾಡಿಸ್ತಾರೆ ಅವರು ಇಲ್ಲಿ ಮಾಡಿಸಿದ್ದು ಮಾಡಿಸಿದ್ದು ನಾವೇ அல் அந்த இல்ல அவரே மாசு அது மாட்ஸோதவ் இல்லை தீலிகர் போட்ரு இதுக்கு அது மாட்ரு பேசாதங்க படவரமேல சாக்காரங்கள் மேலும் பெரிய காணக்கா நோட் கம்ப்த்தர் பெரிய காரணக்கு நோட் கம்பர் இது யாரும் ஏன் ஹங்கு சாஹ்காரி மாதிரி இல்லை படவிரி மாதிரி சார் మెల్సిక అప్పుడు ఆ రై హర్సీ బెక్కదం వారుత నిన్న ముఖ అర్స్కో బట్టద్దీ హిండీ ముఖ వరస్కో